ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಇಂದು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳ ಹಲವು ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಪ್ರತಿಭಟನೆಯು ಕುವೆಂಪು ವಿಶ್ವವಿದ್ಯಾಲಯದ ಬ್ಯಾಂಕ್ ಸ್ಥಳದಿಂದ ಆರಂಭವಾಗಿ ಕುಲಪತಿ ಹಾಗೂ ಕುಲಸಚಿವರ ಆಡಳಿತ ಭವನದಲ್ಲಿ ಕೊನೆಗೊಂಡಿತು. ವಿದ್ಯಾರ್ಥಿಗಳ ಬೇಡಿಕೆಯಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಶುಲ್ಕ ಕಡಿಮೆ ಮಾಡುವುದರ ಕುರಿತು, ಪರೀಕ್ಷಾ ಶುಲ್ಕ ಕಡಿಮೆ ಮಾಡುವುದರ ಕುರಿತು, ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನವನ್ನು ಮರುಪಾವತಿ ಮಾಡಿಸಿಕೊಳ್ಳದಿರುವ ಕುರಿತು, ಅಂಕಪಟ್ಟಿ ನೀಡುವ ಕುರಿತು ಹಾಗೂ ಈ ವರ್ಷ ಸಹ್ಯಾದ್ರಿ ಸಡಗರ ಆಚರಿಸುವುದರ ಕುರಿತು ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಗೆ ಪ್ರತಿಕ್ರಿಯಿಸಿದ ಕುಲಸಚಿವರು ವಿದ್ಯಾರ್ಥಿಗಳ ಬೇಡಿಕೆಯನ್ನು ಈಡೇರಿಸುವುದಾಗಿ ಭರವಸೆಯನ್ನು ನೀಡಿದ್ದಾರೆ.
ಸಡಗರ ನಾವು ನಾನೇ ಸ್ಟಾರ್ಟ್ ಮಾಡಿದ್ದು, ಅದು ನಿಲ್ಸಲ್ಲ, ಮಾಡ್ತೀನಿ. ಮಳೆ ಬರ್ತಾಯಿದೆ, ಗೊತ್ತಾಯ್ತಲ್ಲ?
ಅದು ಸರ್ ಈಗ
ಉತ್ತಮ ಮಳೆ ಬರ್ತಾಯಿತ್ತು, ಮಳೆ ಸಿಚುವೇಶನ್ ನೋಡ್ಕೊಂಡು ಮಾಡ್ತೀನಿ. ಸಹ್ಯಾದ್ರಿ ಸಡಗರ ಮಾಡೋದು ನಿಲ್ಸಲ್ಲ. ಪ್ರವೇಶ ಶುಲ್ಕ ಕಡಿಮೆ ಮಾಡೋದ್ರ ಬಗ್ಗೆ ಮಾತಾಡ್ತೀನಿ. ನಿಮ್ಮಲ್ಲಿ ಯಾರಾದರೂ ಐದು ಜನ, ಐದಾರು ಜನ ಹತ್ರ ಬನ್ನಿ, ಆಯ್ತಲ್ವಾ? ಈಗ ಸೈ
ವಿಶ್ವವಿದ್ಯಾಲಯದ ಫೀಸ್ ಏನಿದೆ ಬೇರೆ ಯೂನಿವರ್ಸಿಟಿಗಿಂತ ಜಾಸ್ತಿ ಇದೆ. ಸೊ ಅದು ಮೂಲ ಉದ್ದೇಶ.
ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಇಂದು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳ ಹಲವು ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಪ್ರತಿಭಟನೆಯು ಕುವೆಂಪು ವಿಶ್ವವಿದ್ಯಾಲಯದ ಬ್ಯಾಂಕ್ ಸ್ಥಳದಿಂದ ಆರಂಭವಾಗಿ ಕುಲಪತಿ ಹಾಗೂ ಕುಲಸಚಿವರ ಆಡಳಿತ ಭವನದಲ್ಲಿ ಕೊನೆಗೊಂಡಿತು. ವಿದ್ಯಾರ್ಥಿಗಳ ಬೇಡಿಕೆಯಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಶುಲ್ಕ ಕಡಿಮೆ ಮಾಡುವುದರ ಕುರಿತು, ಪರೀಕ್ಷಾ ಶುಲ್ಕ ಕಡಿಮೆ ಮಾಡುವುದರ ಕುರಿತು, ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನವನ್ನು ಮರುಪಾವತಿ ಮಾಡಿಸಿಕೊಳ್ಳದಿರುವ ಕುರಿತು, ಅಂಕಪಟ್ಟಿ ನೀಡುವ ಕುರಿತು ಹಾಗೂ ಈ ವರ್ಷ ಸಹ್ಯಾದ್ರಿ ಸಡಗರ ಆಚರಿಸುವುದರ ಕುರಿತು ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಗೆ ಪ್ರತಿಕ್ರಿಯಿಸಿದ ಕುಲಸಚಿವರು ವಿದ್ಯಾರ್ಥಿಗಳ ಬೇಡಿಕೆಯನ್ನು ಈಡೇರಿಸುವುದಾಗಿ ಭರವಸೆಯನ್ನು ನೀಡಿದ್ದಾರೆ.
ಸಡಗರ ನಾವು ನಾನೇ ಸ್ಟಾರ್ಟ್ ಮಾಡಿದ್ದು, ಅದು ನಿಲ್ಸಲ್ಲ, ಮಾಡ್ತೀನಿ. ಮಳೆ ಬರ್ತಾಯಿದೆ, ಗೊತ್ತಾಯ್ತಲ್ಲ?
ಅದು ಸರ್ ಈಗ
ಉತ್ತಮ ಮಳೆ ಬರ್ತಾಯಿತ್ತು, ಮಳೆ ಸಿಚುವೇಶನ್ ನೋಡ್ಕೊಂಡು ಮಾಡ್ತೀನಿ. ಸಹ್ಯಾದ್ರಿ ಸಡಗರ ಮಾಡೋದು ನಿಲ್ಸಲ್ಲ. ಪ್ರವೇಶ ಶುಲ್ಕ ಕಡಿಮೆ ಮಾಡೋದ್ರ ಬಗ್ಗೆ ಮಾತಾಡ್ತೀನಿ. ನಿಮ್ಮಲ್ಲಿ ಯಾರಾದರೂ ಐದು ಜನ, ಐದಾರು ಜನ ಹತ್ರ ಬನ್ನಿ, ಆಯ್ತಲ್ವಾ? ಈಗ ಸೈ
ವಿಶ್ವವಿದ್ಯಾಲಯದ ಫೀಸ್ ಏನಿದೆ ಬೇರೆ ಯೂನಿವರ್ಸಿಟಿಗಿಂತ ಜಾಸ್ತಿ ಇದೆ. ಸೊ ಅದು ಮೂಲ ಉದ್ದೇಶ.